Chitraloka ವೀಕ್ಷಕರಿಗೆ ಮತ್ತೊಮ್ಮೆ ನನ್ನ ನಮನಗಳು. ಸೊ ನಾನು ಕಾನ್ಸ್ಟೇಬಲ್ ಹುದ್ದೆಗೆ 75ನೇ ಇಸ್ವಿ ಸೇರಿದ ನಂತರ ಸಬ್ ಇನ್ಸ್ಪೆಕ್ಟರ್ ಆದೆ, ಇನ್ಸ್ಪೆಕ್ಟರ್ ಆದೆ, KAS ಮಾಡಿದೆ. ಈ ವಿಷಯದನ್ನು ನಿಮಗೆ ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಸೊ KAS ಮಾಡಬೇಕಾದ್ರೆ ಜನಗಳಲ್ಲಿ ಒಂದು, ಯುವ ಜನತೆಗೆ ಒಂದು ತಪ್ಪು ಕಲ್ಪನೆ ಇದೆ. ಅಯ್ಯೋ ದುಡ್ಡಿರಬೇಕು ನಮಗೆ, ಇಲ್ವಾ ದುಡ್ಡಿಲ್ದ ಹೋದ್ರೆ ಆಗೋದಿಲ್ಲ. ಅವೆಲ್ಲ ಮನಸ್ಸಿಂದ ಹೊರಗಡೆ ತೆಗೆದುಬಿಡಿ, ನಿಜವಾದಂಥದ್ದನ್ನು ಓದಿ. ಈಗ ನಾನು ಆ ಕಾಲದಲ್ಲಿ ತಗೊಂಡಿದ್ದು European history, political science and political thinkers, ಇವುಗಳನ್ನು ನಾನು ಓದಿದ್ದೆ. ಯಾವುದೇ ಟ್ಯೂಷನ್ ಹೋಗಿಲ್ಲ. ಒಬ್ಬ ಹಳ್ಳಿ ಗ್ರಾಮಾಂತರದಿಂದ ಬಂದು ಯಾವುದೇ ಟ್ಯೂಷನ್ ಹೋಗದಿದ್ದವನು, ರೆಗ್ಯುಲರ್ ಕಾಲೇಜ್ ಇಲ್ಲದೆ ಬರೀ ICC graduate ನಾನು. ಮಾನಸ ಗಂಗೋತ್ರಿ ಅಂಚೆ ಮತ್ತು ತೆರಪಿನ ಶಿಕ್ಷಣ ಸಂಸ್ಥೆಯಲ್ಲಿ ನಾನು ದೂರ ಶಿಕ್ಷಣದಲ್ಲಿ ನಾನು ಅಭ್ಯಾಸ ಮಾಡಿ ಡಿಗ್ರಿ ಮಾಡಿದವನು. ನಾನು KAS ಮಾಡಿದೆ. ಸೊ ನಿಮ್ಮ ಕೈಲಿ ಯಾಕಾಗಲ್ಲ? ರೆಗ್ಯುಲರ್ ಎಲ್ಲ ಓದ್ತೀರಿ, ಎಲ್ಲರ ಕೈಲೂ ಆಗುತ್ತೆ. ನೀವು ಪ್ರಯತ್ನ ಮಾಡೋದಿಲ್ಲ. ತಿಳ್ಕೊಂಡ ವಿದ್ಯೆಯನ್ನ ಚೆನ್ನಾಗಿ ಮನನ ಮಾಡ್ಕೊಳ್ಳಿ. ಆಮೇಲೆ ಕಂಪ್ಯಾರಿಟಿವ್ ಸ್ಟಡಿ ಮೆಥಡಲ್ಲಿ ಓದಿ. 3 ಜನ ಲೇಖಕರ ಪುಸ್ತಕ ತಗೊಂಡು ಯಾವ ಚಾಪ್ಟರ್ ಚೆನ್ನಾಗಿರುತ್ತೋ ಆ ಚಾಪ್ಟರ್ನ ಆಯ್ಕೆ ಮಾಡಿ ಓದಿ. ಆಮೇಲೆ ವಿದ್ಯಾರ್ಥಿಗಳಿಗೆ ನಂದು ಏನಂದ್ರೆ ಕೊಡ್ತಕ್ಕಂಥ ಸಲಹೆ, ಯಾವ ಯಾವ ಸಬ್ಜೆಕ್ಟ್ ನೀವು ತಗೊಂಡಿರ್ತೀರೋ, ಯಾವುದು ನಿಮಗೆ ಡೇಟ್ಸ್ ಅಂಡ್ ಈವೆಂಟ್ಸ್ ಇರ್ತದೋ, ಸಪೋಸ್ ಇಂಡಿಯನ್ ಹಿಸ್ಟ್ರಿ ಇದ್ರೆ ಡೇಟ್ಸ್ ಅಂಡ್ ಈವೆಂಟ್ಸ್ ಅನ್ನ ಬರೀರಿ, ಆ ಹೆಸರನ್ನ ಬರೆದು ಅಲ್ಲಿಡಿ. ನಿಮಗೆ ದಿನನಿತ್ಯ ರೂಮ್ನಲ್ಲೆಲ್ಲ ನೇತಾಕಿ ಎಲ್ಲ ಸಬ್ಜೆಕ್ಟ್ ಪೂರ್ತಿ ಒಂದು ಲೈನ್ ನಲ್ಲಿ ಇರ್ಬೇಕು. Number 1 subject, number 2, number 3 ಯಾವ್ದು ಆಪ್ಷನ್ ಇರುತ್ತೆ ಅದು ಪೂರ್ತಿ ಎಲ್ಲವನ್ನು ನೀವು ನೇತಾಕಿ ನಿಮ್ಮ ಮನಸ್ಸಲ್ಲಿ ಯಾವಾಗ್ಲೂ ಉಳಿಯುತ್ತೆ. ಅದೆಂದು ಮಾಯ ದಿನನಿತ್ಯ ಸುಮ್ಮನೆ ನೋಡ್ತಾ ಇದ್ರೆ ಸಾಕು, ನಿಮ್ಮ ಮನಸ್ಸಲ್ಲಿ ಹಾಗೆ ಉಳಿಯುತ್ತೆ. ಈ ರೀತಿ ಮಾಡಿದಾಗ ಆಮೇಲೆ ಕೊಟೇಶನ್ಸ್ ಯಾವ್ದಿರುತ್ತೋ ದಯವಿಟ್ಟು ಬಯಾಟ್ ಮಾಡಿ 2 ಸಾರಿ 3 ಸಾರಿ ಬರೀರಿ. ಆಮೇಲೆ ಗೊತ್ತಿಲ್ಲದ ವಿಷಯವನ್ನ 3 ಸಾರಿ 4 ಸಾರಿ ಅಭ್ಯಾಸ ಮಾಡಿ ಪೂರ್ಣ ಅರ್ಥ ಆಗ್ತದೆ. ಪೊಲಿಟಿಕಲ್ ಯಾವುದೇ ವಿಷಯ ನಿಮ್ಮದು ಸಬ್ಜೆಕ್ಟ್ ತಗೊಂಡಾಗ ಸಮರ್ಥವಾಗಿರ್ಬೇಕು. ಈಗ ಸಪೋಸ್ ಯುರೋಪಿಯನ್ ಹಿಸ್ಟ್ರಿ ಅಂದ್ರೆ ಯುರೋಪಿಯನ್ನ ಪ್ರತಿಯೊಂದೂ ನಿಮ್ಮ ಮನಸ್ಸಿಗೆ ಬರ್ಬೇಕು. ಯಾವುದೇ ಒಂದು ಚಾಪ್ಟರ್ ಬಿಡಬೇಡಿ. ನಮ್ಗೆ ಅವಾಗ 17 ಚಾಪ್ಟರ್ ಇತ್ತು, 17 ಚಾಪ್ಟರ್ ನನಗೆ ಬರ್ತಾ ಇತ್ತು. ಹೋಗಿ ಎಕ್ಸಾಮ್ ಹಾಲಲ್ಲಿ ಕೂತ್ರೆ ಯಾವ ಕ್ವಶನ್ ಬರೆಯೋದು, ಯಾವ ಕ್ವಶನ್ ಆನ್ಸರ್ ಯಾವ್ದು ಬೇಡ ಅನ್ನೋ ಥರ ಅನ್ನಿಸ್ತಿತ್ತು. 5 to 5, 10 question ಕೊಟ್ಟರೆ 5 ಬರಿಬೇಕಿತ್ತು ನಾವು, 6 6 ಅಂತ ಎಲ್ಲ ಕೊಡ್ತಿದ್ರು. ಸೊ ನೀವು ಚೆನ್ನಾಗಿ ಓದಿದ್ರೆ ನಿಮಗೆ ಎಕ್ಸಾಮ್ ಸುಲಭ ಇರುತ್ತೆ. ಟ್ಯಾಂಕಲ್ಲಿ ನೀರಿದ್ರೆ ನಲ್ಲಿಲ್ಲಿ ನೀರು ಬರುತ್ತೆ. ನಿಮ್ಮ ತಲೆಯಲ್ಲಿ ಜ್ಞಾನ ಇದ್ರೆ ಇಲ್ಲಿ ಬರೀತೀರಾ. ಆದ್ರಿಂದ ಹೆಚ್ಚು ಜ್ಞಾನದ ಕಡೆ ಒಲವು ಮಾಡಿ. ಸೊ ನಾನೀಗ KAS ಮಾಡಿದೆ, ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ 97 ಫೆಬ್ರವರಿ 28ರಂದು ನಾನು ಪೊಲೀಸ್ ಇನ್ಸ್ಪೆಕ್ಟರ್, ಪೊಲೀಸ್ ಇಲಾಖೆಯಿಂದ ರಿಲೀವ್ ಆಗಿ ನಾನು ಬಂದೆ. ಬಂದಾಗ ತರಬೇತಿ ಕೊಟ್ಟರು. ತರಬೇತಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತರಬೇತಿ ಇರುತ್ತೆ. ಅಲ್ಲಿಂದ 3 ತಿಂಗಳಾದ್ಮೇಲೆ ಇಲ್ಲಿ ಫಸ್ಟ್ ನಾವು ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಬೇಕು, ಅಂದರೆ ಸೇಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್.
ಅವಾಗೆಲ್ಲ KST ಇತ್ತು. ಅವಾಗ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಬೇಕು. ಯಾವಾಗೆಲ್ಲ ಸರ್ಕಲ್ಗಳಂತಿದ್ವು, ಅವುಗಳೆಲ್ಲ ಹೋಗಿ ನಾವೆಲ್ಲ ಕೆಲಸ ಮಾಡಬೇಕಿತ್ತು. ಆಮೇಲೆ ಆ ಆಫೀಸರ್ಸ್ ಎಲ್ಲ ಹೇಳ್ಕೊಡ್ತಿದ್ರು ನಮ್ಗೆ, ಈ ಥರ ಹೀಗೆ ಆ್ಯಕ್ಟಿಂಗ್ಗೆ, ಇದು ಹಿಂಗೆ, ಕಮರ್ಷಿಯಲ್ ಟ್ಯಾಕ್ಸ್ ಆ್ಯಕ್ಟಿಂಗ್ಗೆ ಅಂತ ಎಲ್ಲ ಹೇಳ್ಕೊಡೋರು. ಅವಾಗ 8 ಆ್ಯಕ್ಟ್ಗಳಿಗೆ ನಾವು ಅಧಿಕಾರಿಯಾಗಿದ್ವಿ. ಅಂದರೆ ಅವು ನೋಡಿ, CST ಅಂತಿತ್ತು, Central Sales Tax Act, Entertainment Act ಇತ್ತು, ಆಗ ಲಕ್ಸುರಿ ಟ್ಯಾಕ್ಸ್ ಇತ್ತು, ಆಮೇಲೆ ಮಾಮೂಲಿ KST, ಈ ಥರ. ಆಮೇಲೆ ಇದು ಯಾವುದು ರೇಸು, ಅದಕ್ಕೆಲ್ಲ ಅದೇ ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್, ಈ ಥರ ಎಲ್ಲ ಆ್ಯಕ್ಟ್ಗಳಿಗೂ ನಾವು ಅಧಿಕಾರಿ ಆಗಿದ್ವಿ. ಈಗ ಪ್ರೊಫೆಷನಲ್ ಟ್ಯಾಕ್ಸ್ ಆಫೀಸರ್ PTO, ಹಾಗೆ ವಿಜಿಲೆನ್ಸ್ ಆಫೀಸರ್, ಈ ಥರ ಒಂದೊಂದು ವಿಂಗ್ ಹೋದ್ರೆ ಆಫೀಸರ್ ಒಬ್ಬನೇ, ಅವನಿಗೆ ಹೆಸರು ಚೇಂಜ್ ಆಗ್ತಿತ್ತು. ಈಗ ಪ್ರೊಫೆಷನಲ್ ಟ್ಯಾಕ್ಸ್ ಆಫೀಸರ್ ಅಂತ ಅಲ್ಲಿ ಕರೆಯೋರು, ಇಲ್ಲಿ ಬಂದಾಗ ಆಡಿಟ್ ಆಫೀಸರ್ ಅನ್ನೋರು, ವಿಜಿಲೆನ್ಸ್ಗೆ ಹೋದ್ರೆ ವಿಜಿಲೆನ್ಸ್ ಆಫೀಸರ್, ಎನ್ಫೋರ್ಸ್ಮೆಂಟ್ ಹೋದ್ರೆ ಎನ್ಫೋರ್ಸ್ಮೆಂಟ್ ಆಫೀಸರ್, ಎಂಟರ್ಟೈನ್ಮೆಂಟ್ ಈ ಥರ ಎಲ್ಲ ವಿಂಗ್ಗಳಿಗೂ ಕರೆಯೋರು. ಆ ಥರ ಒಬ್ಬನೇ ಆಫೀಸರು, ಆಯಾ ವಿಂಗಿಗೆ ಸಂಬಂಧಪಟ್ಟಾಗೆ ಪೋಸ್ಟ್ಗಳು ಡಿಸಿಗ್ನೇಷನ್ ಬೇರೆ ಥರ ಕರಿತಿದ್ರು. ಈ ಥರ ವರ್ಕ್ ಆದ್ವಿ. ಅಲ್ಲಿ ನಮ್ಮನ್ನು ಮೈಸೂರು ATA ಕಳಿಸಿದ್ರು 3 ತಿಂಗಳು. ಅಲ್ಲಿ ನಮಗೆ ಬೇಸಿಕ್ ಫೌಂಡೇಶನ್ ಬಂತು. ರಾಜ್ಯ ಪ್ರವಾಸ ಮಾಡಿಸ್ತಾರೆ ಟ್ರೈನಿಂಗ್ ಆದಮೇಲೆ, ಆ ತರಬೇತಿ ಎಲ್ಲ ಆದಮೇಲೆ ಅಲ್ಲಿ ಕೊಡ್ತಾರೆ. ಬಂದು ನಮಗೆ ಪೋಸ್ಟಿಂಗ್ ಕೊಡ್ತಾರೆ. ಪೋಸ್ಟಿಂಗ್ ಒಂದು ವರ್ಷ ಆದ ನಂತರ ನಮಗೆ ಪೋಸ್ಟಿಂಗ್ ಕೊಡ್ತಾರೆ. ಸೊ ಹೀಗಾಗಿ ನನಗೆ ಮೊದಲನೇ ಪೋಸ್ಟಿಂಗ್ ಇನ್ನ ಮುಂಚೆ 6 ತಿಂಗಳು ಪ್ರೊಬೇಷನರಿ ಅಂತ ಹಾಕಿದ್ರು. 6 ತಿಂಗಳು ಪ್ರೊಬೇಷನರಿ ಎಲ್ಲಿ ಅಂದ್ರೆ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆಗೆ ಹಾಕಿದ್ರು. ಇದು ಎಕ್ಸಿಕ್ಯೂಟಿವ್ 6 ತಿಂಗಳು ಅಂದ್ರೆ 1.5 ವರ್ಷ ಆಗೋಗಿತ್ತು. ಇದೇ ತರ ಎಲ್ಲ ಸರ್ಕಲ್ಗಳಿಗೆಲ್ಲ ಹೋಗಿ ಈಗ 6 ತಿಂಗಳ ತರಬೇತಿಯಲ್ಲಿ ಹಾಕಿದ್ರು. ಹಾಕಿದಾಗ ಅಲ್ಲಿ ತಿಪ್ಪೇಸ್ವಾಮಿ ಅಂತ CTO ತುಂಬಾ ಜೆಂಟ್ಲ್ಮ್ಯಾನ್, ಅವರೆಲ್ಲ ಹೇಳ್ಕೊಡ್ತಿದ್ರು. ನನಗೆ 50 ಫೈಲು ಕೊಟ್ಟರು ಅಸೆಸ್ಮೆಂಟ್ ಮಾಡೋಕ್ಕೆ. ಆಮೇಲೆ ಅಲ್ಲೇನಂದ್ರೆ ವಿಜಿಲೆನ್ಸ್ಗೆ ಹಾಕಿದ್ರು, ನ್ಯಾಷನಲ್ ಹೈವೇ 13ನಲ್ಲಿ. ನಮಗೆ ಜೀಪ್ ಗೀಪ್ ಎಲ್ಲ ಇತ್ತು, ಡ್ರೈವರ್ ಇದ್ರು, ಒಬ್ಬ P1 ಇದ್ದ. ಅಲ್ಲಿ ನಾನು ನಿಜವಾದ ಜೀವನ ಏನು ಅನ್ನೋದು ನಾನು ಅಲ್ಲೇ ಅರ್ಥ ಮಾಡಿಕೊಂಡೆ. ತುಂಬಾ ವೆಹಿಕಲ್ಸ್ ಹೋಗುತ್ತೆ ನ್ಯಾಷನಲ್ 30 ಹೈವೇನಲ್ಲಿ 13ನಲ್ಲಿ. ಯಾಕೆಂದ್ರೆ ಇವೆಲ್ಲ ಆಂಧ್ರ, ತಮಿಳ್ನಾಡು ಇವೆಲ್ಲ ಏನ್ ಬರ್ತದೆ, ಕಡಲೆ ಬೀಜ ಈ ಕಡೆ ಎಲ್ಲ ಬಾಗೇಪಲ್ಲಿ ಅವೆಲ್ಲ ಆಂಧ್ರದ ಬಿಲ್ ಹಾಕೊಂಡು ಬರ್ತಾರೆ. ಅಂದ್ರೆ ಔಟ್ ಆಫ್ ಸ್ಟೇಟ್ ಆದ್ರೆ ಇಲ್ಲಿ ಎಕ್ಸಂಪ್ಷನ್. ಇವುಗಳು ನಾನು ಎಷ್ಟೇ ಇದು ಮಾಡಿದ್ರೆ ಯಾರು ಬೆಲೆ ಕೊಡ್ತಿರ್ಲಿಲ್ಲ. ಅವಾಗ ಅರ್ಥ ಮಾಡ್ಕೊತಿದ್ದೆ ಜೀವನ ಏನಂತ. ಸ್ಪಿರಿಟ್ ಪಾಸ್ ಆಗ್ತಿತ್ತು, ಲಿಕ್ಕರ್ ಪಾಸ್ ಆಗ್ತಿತ್ತು, ಎಲ್ಲ ವೈಟ್ ಕಾಲರ್ ಕ್ರಿಮಿನಲ್ಸ್, ಎಲ್ಲ ಆರ್ಗನೈಸ್ಡ್ ಕ್ರೈಮ್ ಅದು. ನಾವೇನಾದ್ರು ಇಲ್ಲಿ ಮುಟ್ಟಿದ್ರೆ ಅವಾಗಲೇ ಹೈಯರ್ ಆಫೀಸರ್ಗೆ ಹೋಗೋದು. ನಾನಿನ್ನ ಪ್ರೊಬೇಷನರಿ ರೇ, ನಿಮ್ದಿನ್ನ ಪ್ರೊಬೇಷನರಿ ಕ್ಲಿಯರ್ ಆಗ್ಬೇಕು, ಯೋಚನೆ ಮಾಡ್ಕೊಂಡಿರ್ರಿ, ಎಲ್ಲ ಕರೆಕ್ಟ್ ಇದೆ ಕಳಿಸಿ ಅನ್ನೋರು ಅಯ್ಯರ್ ಇವರು. ಆಗ ನಾನು ಅನಿವಾರ್ಯವಾಗಿ ಆ ಕೆಲಸ ಮಾಡ್ಬೇಕಾಗಿತ್ತು. ಅಲ್ಲಿ ಏನ್ ನಡೀತದೆ ಏನು, ಯಾಕೆಂದ್ರೆ ನನಗೆ ಇಂಡಿಪೆಂಡೆಂಟ್ ಅಧಿಕಾರ ಇಲ್ಲ ಅವಾಗ, ಪ್ರೊಬೇಷನರಿ. ಆಯಿಲ್ ಗಾರ್ಡ್ ಬಂದು ನೋಟಿಸ್ ಕೊಟ್ರೆ ಬಿಲ್ ಇಲ್ಲ ಅವು ಇಲ್ಲ ಅನ್ನೋದಕ್ಕೆ ಏನಾದ್ರು ನಿಲ್ಲಿಸ್ಬಿಟ್ರೆ ಸಾಕು, 10 ಕಾಲ್ ಬರೋದು ನನಗೆ. ಅಥವಾ ಅವ್ರು ಬಂದು ಜೀಪಲ್ಲಿ ನನಗೆ ಹೇಳೋರು, ಇಲ್ಲ ಸರ್ ಇದು ಚಳ್ಳಕೆರೆಗೆ ಹೋಗುತ್ತೆ. ಚಳ್ಳಕೆರೆ ಹೆಂಗಿದೆ ಅಂದ್ರೆ ದೊಡ್ಡ ಹಗರಣದ ಇದದು ಇಂಡಸ್ಟ್ರೀಸ್, ಆಯಿಲ್ ಇಂಡಸ್ಟ್ರಿ. ಆಗಿನ ಕಾಲದಲ್ಲಿ ಚಳ್ಳಕೆರೆ ಅಂದ್ರೆ ಅನೇಕ ಜನ ಆಫೀಸರ್ಸ್ ಕೂಡ ಎದುರ್ಕೋತಿದ್ರು. ಈ ವೈಟ್ ಆಯಿಲ್ ಅಂತ ಬರ್ತದೆ MRPL ಮಂಗಳೂರಿಂದ ಮತ್ತೆ ಮುಂಬೈಯಿಂದ ಇಂಥ ಹತ್ರ ಬರುತ್ತೆ. ಅದ್ರ ಬೆಲೆ ಅವಾಗ 1 ರೂಪಾಯಿ ಆಗ್ತಿದ್ರು, ಅಂದ್ರೆ ಟ್ರಾನ್ಸ್ಪೋರ್ಟ್ ಚಾರ್ಜ್. ಯಾರು ಡೀಸೆಲ್ ಪೆಟ್ರೋಲ್ ಕೊಳ್ತಾರೆ ಅಲ್ಲಿ ಉಳ್ದದನ್ನ ಈ ವೈಟ್ ಆಯಿಲ್ ತಗೊಂಡೋಗಿ, ಯಾಕಂದ್ರೆ ಆ ವೈಟ್ ಆಯಿಲ್ ಯಾವುದೇ ಲ್ಯಾಂಡ್ಗೆ ಹಾಕಿದ್ರೆ ಅಲ್ಲಿ ಬೆಳೆನೇ ಬೆಳೆಯಲ್ಲ. ಕಾನೂನೇನು, ಯಾರು ತಗೊಂಡೋಗ್ತಾರೋ ಅವ್ರಿಗೆ ಇದು ಟ್ರಾನ್ಸ್ಪೋರ್ಟ್ ಕೊಡ್ಬೇಕು ಫ್ರೀ, ಬಂಜರ್ ಭೂಮಿಗೆ ಹಾಕ್ಬೇಕು ಅವರು. ಸೊ ಈ ವಿಚಾರದಲ್ಲಿ ಆ ಎಣ್ಣೆಯನ್ನ ಇವ್ರಿಗೆ ಆ oil, white oil, waste oil ಅಂತ ಕೊಟ್ಟಿದ್ದನ್ನು ಇವ್ರು ತಗೊಂಬಂದು ಚಳ್ಳಕೆರೆ ಮತ್ತು ಇತರೆ ಮಿಲ್ಗಳಿಗೆ ಅದನ್ನು ತಗೊಂಡೋಗಿ ಎಣ್ಣೆ 50% ಇದು ಮೂಲ ಎಣ್ಣೆ, ಈ 50% ಇದು ಹಾಕೋರು. ಇದನ್ನು ನೋಡಿದ್ರು ಕೂಡ ನಾನು ಮೂಕ ಇವನಾಗಿ ಅಧಿಕಾರಿಯಾಗಿ ಸುಮ್ಮನೆ ಇರಬೇಕಿತ್ತು. ಇನ್ನು ಪ್ರೊಬೇಷನರಿ ಎಷ್ಟು ಹೇಳಿದ್ರು ಯಾವುದೇ ಆಫೀಸರ್ ಮನಸ್ಸು ಕೊಡ್ತಿರ್ಲಿಲ್ಲ. ಇದು ನನಗೊಂದು ಜೀವನದ ಪಾಠ. ನಮ್ಮ ಜನಕ್ಕೆ ಕಲುಷಿತ ಆಹಾರ ತಿನ್ನಿಸ್ತಾ ಇದ್ದಾರೆ ಅಂತ ಅನ್ಸಿದ್ದೇ ಅವಾಗ ನನಗೆ. ಈ ವೈಟ್ ಆಯಿಲ್ ಎಲ್ಲಿ ಹೋಗ್ತಾ ಇದೆ ಅಂದ್ರೆ ನಾನು ಕಣ್ಣಾರ ಚಳ್ಳಕೆರೆನಲ್ಲಿ ನೋಡಿದೆ, ಇಂಡಸ್ಟ್ರಿನಲ್ಲಿ ಅರ್ಧ ವೈಟ್ ಆಯಿಲ್ ಹಾಕ್ತಾರೆ, ಅರ್ಧ ಈ ಆಯಿಲ್, ಫಸ್ಟ್ ಆ ಆಯಿಲ್ ಹಾಕ್ತಾರೆ, ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ನಾನು ಅರ್ಥ ಮಾಡ್ಕೊಂಡೆ ಎನ್ಫೋರ್ಸ್ಮೆಂಟ್ ಅಲ್ಲಿ ಏನ್ ಕೆಲಸ ಆಗ್ತಾ ಇದೆ, ಇಲ್ಲಿ ಯಾವ ತರ ಇದೆ ಅಂತ ಹೇಳಿ. ಅಲ್ಲಿಂದ ನಾನು ಬಂದೆ. ಪ್ರೊಬೇಷನರಿ SSV ಆದ ತಕ್ಷಣ ನನ್ನ 1999ರಲ್ಲಿ ನನಗೆ ಧರ್ಮಸ್ಥಳದ ಉಜಿರೆ ಚೆಕ್ ಪೋಸ್ಟ್ಗೆ ನನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದರು. ನನ್ನ ಜೊತೆಗೆ ಡೆನ್ನಿಸ್ ಮತ್ತು ರಾಜಣ್ಣ ಅಂತಕ್ಕಂಥ ನನ್ನ ಬ್ಯಾಚ್ಮೇಟ್ಸ್ನೇ ಅಲ್ಲಿಗೆ ಹಾಕಿದ್ರು. ಅಲ್ಲಿ ಫರ್ನಾಂಡಿಸ್ ಅಂತಕ್ಕಂಥ CTO ಇದ್ರು. ಅವರ ಅಧೀನದಲ್ಲಿ ನಮ್ಮನ್ನು 3 ಜನ ಕಳಿಸಿದ್ರು. ಈ 3 ಜನದಲ್ಲಿ ನಾನೇ ಸೀನಿಯರ್ ಆಗಿದ್ದೆ, ಅಂದ್ರೆ ಮೆರಿಟ್ ಲಿಸ್ಟಲ್ಲಿ ಸೀನಿಯರ್. ಅಲ್ಲಿ ವಿಜಿಲೆನ್ಸ್ ಡ್ಯೂಟಿ ನಾವು ಹೋದಾಗ ನೋಡಿದೆ, ಯಾವ್ದಂದ್ರೆ ಅದೇ ಗಾಡಿ ಹೋದ್ರೆ ಫಸ್ಟ್ ಫಸ್ಟ್ ನಮಗೇನು ಒಂದು ವಾರ 15 ದಿನದಲ್ಲಿ ಏನು ವಿಚಾರ ಇವೆಲ್ಲ ಅಲ್ಲಿ ನನಗೆ ಅನುಭವ ಇತ್ತು. NH 13 ಇನ್ನಿಬ್ಬರು ಸ್ನೇಹಿತರಿಗೆ ಅದು ಅನುಭವ ಇರಲಿಲ್ಲ. ನಾನು ಗಾಡಿಗಳು ಬಿಲ್ಲುಗಳು ಎಲ್ಲ ಪ್ರತಿಯೊಂದು ನೋಡ್ತಿದ್ದೆ, ಈ ಬಿಲ್ ಕರೆಕ್ಟ್ ಇದೆಯಾ ಅಥವಾ ಇಲ್ವಾ ಇವೆಲ್ಲ ನೋಡಿದಾಗ ಸಿಕ್ಬೀಳ್ತಾ ಇದ್ರು. ನಾನು ನೋಟಿಸ್ ಕೊಟ್ಟು ನಿಲ್ಲಿಸಿ ಪೆನಾಲ್ಟಿ ಕಲೆಕ್ಟ್ ಮಾಡ್ತಿದ್ದೆ. ನಮ್ಮ ಸ್ನೇಹಿತರಿಗೆ ಹೇಳ್ದೆ ಹಿಂಗೆ ಹಿಂಗಿದೆ ಅಂತ. ಇದರಿಂದ ಪ್ರತಿರೋಧಗಳು ಪ್ರಾರಂಭ ಆದವು. ಲೋಕಲಿಸ್ಟ್ ಬಿಸ್ನೆಸ್ ಪೀಪಲ್ಲು ನಮ್ಮ ವಿರುದ್ಧ ಜಗಳಕ್ಕೆ ಬಂದರು ಚೆಕ್ ಪೋಸ್ಟ್ ಹತ್ರ, ಉಜಿರೆ ಚೆಕ್ ಪೋಸ್ಟ್ಗೆ. ಒಬ್ಬ ಡ್ರೈವರು ನಮ್ಮ P1 ಮೇಲೆ ಗಾಡಿ ಹತ್ಸ್ಲಿಕ್ಕೆ ಹೋಗಿದ್ದ. ಆಗಿನ ಇದ್ರಲ್ಲಿ ಏನಂದ್ರೆ ಲಿಕ್ಕರ್ ಗಾಡಿಗಳು ತುಂಬಾ ಬರ್ತಾ ಇದ್ವು. ರಬ್ಬರು, ಪೆಪ್ಪರು, ಕಾರ್ಡಮಮ್ ಇವು ತುಂಬಾ ಹೋಗ್ತಾ ಇತ್ತು, ಕ್ಯಾಶ್ಯೂ ಇವೆಲ್ಲ ಆ ಪ್ರದೇಶದಲ್ಲಿ. ಅದು ಈ ವಿಷಯ ನನಗೆ ಗೊತ್ತಾಗ್ಬಿಟ್ಟು ನಾನು ಚೆಕ್ ಪೋಸ್ಟ್ ಅಲ್ಲಿದ್ದೆ ಹೀಗೆ ಅಂದ್ರು. ತಕ್ಷಣ ಡ್ರೈವರ್ ಮೇಲೆ ಕಂಪ್ಲೇಂಟ್ ಮಾಡಿ ನಮ್ಮ ಇನ್ಸ್ಪೆಕ್ಟರ್ ಮೂಲಕ ಉಜಿರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಅವನ್ನ ಅರೆಸ್ಟ್ ಮಾಡಿಸ್ಬಿಟ್ಟೆ.
ಇದೇ ಥರ ಅಲ್ಲಿ ಲೋಕಲಿಸ್ಟ್ಗೆಲ್ಲ ಅರೆಸ್ಟ್ ಮಾಡದೆ ಪ್ರೆಷರ್ ಜಾಸ್ತಿ ಆಯಿತು. ಆದರೂ ಕೂಡ ನಾನು ಅದಕ್ಕೆ ಹೆದರಲಿಲ್ಲ, ಯಾಕೆಂದರೆ ನನಗೆ ಇಂಡಿಪೆಂಡೆಂಟ್ ಅಧಿಕಾರ ಇತ್ತು. ಆಮೇಲೆ ನಮ್ಮ ಸೀನಿಯರ್ ಅಂದ್ಕೊಂಡಿದ್ದ ಫರ್ನಾಂಡಿಸ್ಸು, ಸಾರ್ ಇಲ್ಲೆಲ್ಲ ಸೂಕ್ಷ್ಮ ಏರಿಯಾ, ಸುಧಾರಿಸ್ಕೊಂಡು ಹೋಗಿ ಹಾಗೆ ಹೀಗೆ ಅನ್ನೋರು. ಆ್ಯಕ್ಚುಲಿ ಅವ್ರಿಗಿನ ಸೀನಿಯರ್ ನಾನೇ, ಆದರೆ ಅವ್ರ ಪ್ರಮುಟಿ, ನಾವೇನು ಮಾತಾಡೋಕೆ ಆಗ್ತಿರ್ಲಿಲ್ಲ. ಆಯಿತು ಅಂತ ನಾವೇನು ನಮಗೇನು ಸರಿ ಆಯ್ತು, ನಾವು ದೂರ ಭಾರತದಿಂದ ಬಂದಿದ್ದೀವಿ ಬೆಂಗಳೂರಿಂದ ಅಂತ ಇದ್ವಿ. ಹೀಗೆ ಕಾಲ ಕಳೀತು. ಕೊನೆಗೆ ಅವರು ವರ್ಗಾವಣೆ ಆಗೋಯ್ತು ಫರ್ನಾಂಡಿಸ್ ಅವ್ರಿಗೆ ಒಂದು ವರ್ಷದಲ್ಲೇ. ಸೊ ನಾನೇ ಇನ್ಚಾರ್ಜ್ ಆದೆ ಅವ್ರ 3 ಜನಕ್ಕೆ. ಸೊ ಇನ್ನೊಬ್ಬ ಆಫೀಸರ್ ಕಳಿಸಿದ್ರು ಪ್ರಮುಟಿಗೆ. ಸೊ 4 ಜನ ಆಫೀಸರ್ಸ್ನ ಮಾಡುವಾಗ ನಮ್ಮ ಟಾರ್ಗೆಟ್ ಏನಿತ್ತೋ ಅದರ ಡಬಲ್ ತ್ರಿಬಲ್ ಮಾಡಿಬಿಟ್ಟೆ ನಾನು. ಎಲ್ಲೆಲ್ಲಿ ಲಿಕ್ಕರ್ ಗಾಡಿಗಳು ಬರ್ತಾವ ಅವ್ರಿಗೆಲ್ಲ ಬಡ್ದು ಬಿಸಾಕ್ತಿದ್ದೆ. ಎಲ್ಲ ಥರದ ಎವೇಜನ್ ಆಫ್ ಟ್ಯಾಕ್ಸ್ ಇರೋಂಥ ವೆಹಿಕಲ್ಸ್ ನಾನು ಹಿಡಿತಿದ್ದೆ. ಹೀಗೆ ಮಾಡಿ ಜಾಯಿಂಟ್ ಕಮಿಷನರ್ವರೆಗೂ ಹೋಯ್ತು. ಏನಪ್ಪ ಇಂತಿಂಥ ಗಾಡಿಗಳೆಲ್ಲ ಹಿಡ್ದಾಕ್ತೀಯ, ಕ್ಯಾಶು ಗಾಡಿ ಹಿಡ್ದಾಕ್ತೀಯ, ರಬ್ಬರು, ಏ ಏನ್ರಿ ಅಂತ. ಆಗ ಆಫೀಸರ್ ರಾಮಕೃಷ್ಣ ಅಂದ್ರೆ ಎಲ್ಲ ಕಡೆ ಹೆಸರು. ಒಂದು ದಿನ ಮಧು ಅಂತ ಕಮಿಷನರ್ ಇದ್ರು, ಅವ್ರು ಮೀಟಿಂಗಿಗೆ ಮಂಗಳೂರು ಜಾಯಿಂಟ್ ಕಮಿಷನರ್ ಮೀಟಿಂಗ್ ಬಂದ್ರು. ಬಂದ್ರೆ ಅಟ್ಟಿಗೆ ಅಲ್ಲಿ ಕೂತ್ಕೊಂಡು ರಾಮಕೃಷ್ಣ ಯಾರು ಅಂದ್ರು, ನಾನು ಸರ್ ಅಂದೆ. ಸೀದಾ ಬಂದು ನಾನು ಪಕ್ಕದ ಚೇರಲ್ಲಿ ಕೂತ್ರು. ಅಷ್ಟು ಸರಳ ಅವರು ಮಧು ಕಮಿಷನರ್. ಏನಂದ್ರು ಗೊತ್ತಾ ಅವರು, ಎಷ್ಟು ಕಲೆಕ್ಷನ್ ಆಗಿದೆ ರೀ ಅಂದ್ರು. 150 ಕೋಟಿ ಆಗಿದೆ ಸಾರ್ ಈ ತಿಂಗಳು ಅಂದ್ರು. ತಗೊಂಡು ಸಮುದ್ರಕ್ಕೆ ಹಾಕಿ ಅಂದ್ರು ಅವರು 150 ಕೋಟಿ. ನೋಡ್ರಿ ರಾಮಕೃಷ್ಣ ಏನಂತವ್ರು ಇನ್ನೊಂದು 3 ಜನ ಆಫೀಸರ್ ಸೆಲೆಕ್ಟ್ ಮಾಡ್ರಿ ಅಂತ, ದುಡ್ಡು ಎಷ್ಟು ಬೇಕಾದ್ರೂ ಬರುತ್ತೆ ಅಂದ್ರು. ಅವಾಗ ನನಗೆ JDN ಕೊಟ್ಟರು. JDN Udupi, Mangaluru, Madikeri ಅಲ್ಲಿವರೆಗೂ ನಾವು ಹೋಗ್ಬೋದಿತ್ತು. ಹೋಗಿ ಎಲ್ಲ ಏನು ತೆರಿಗೆ ಇದೆ, ಸಾಕಷ್ಟು ತೆರಿಗೆಗಳನ್ನು ನಾನು ಕಲೆಕ್ಟ್ ಮಾಡಿ ಕೊಡೋದ್ರಿಂದ ಈ ಲಿಕ್ಕರ್ ದೊರೆಗಳಿಗೆ ನನ್ನ ಮೇಲೆ ಟಾರ್ಗೆಟ್ ಆಗೋಯ್ತು. ಲಿಕ್ಕರ್ ದೊರೆಗಳಿಗೆ ಏನು ಮಾಡಿದ್ರು, ನನಗೆ ಟಾರ್ಗೆಟ್ ಯಾವಾಗ ಆದ್ನೋ ನನ್ನ ತಲೆಗೆ ಸುಪಾರಿ ಕೊಟ್ಟರು. ಅವ್ರಿಗೆ 4 ಲಕ್ಷ ರೂಪಾಯಿ ಆ ಕಾಲದಲ್ಲಿ ಸುಪಾರಿ ಕೊಟ್ಟಿದ್ದಾರೆ. ಇದು ನನಗೇನು ಗೊತ್ತಿಲ್ಲ. ನನಗೇನಂದ್ರೆ ಪೊಲೀಸಲ್ಲಿ ಕೆಲಸ ಮಾಡಿದ ಅನುಭವ, ಇವ್ರು ಲಿಕ್ಕರ್ ಯಾವ್ಯಾವ ರೂಪದಲ್ಲಿ ತರ್ತಾರೆ ಅನ್ನೋದು ಗೊತ್ತಿತ್ತು. ಎಲ್ಲ ತರಕಾರಿ ಮೇಲೆ ಹಾಕೊಂಡು ಇಲ್ಲೊಂದು 400-500 ಬಾಕ್ಸ್ಗಳು ಹಾಕೊಂಡು ಬರ್ತಾ ಇದ್ರು. ಅದು ನನಗೆ ಕೆದಕಿದ ತಕ್ಷಣ ಗೊತ್ತಾಗೋದು. ಆಮೇಲೆ ಪೈಪ್ ಲೋಡು, ಆ ಪೈಪ್ ಲೋಡ್ ಹೆಂಗಂದ್ರೆ ಹಿಂಗೆ ಲಾರಿ ಅರ್ಧಕ್ಕೆ ಮಾತ್ರ ಎಲ್ಲ ಲಿಕ್ಕರು, ಇನ್ನು ಅರ್ಧದಿಂದ ಈಚೆ ಮಾತ್ರ ಬರೀ ಪೈಪ್ ಲೋಡ್ ಆಗ್ತಿತ್ತು. ಈ ಥರ ಮಾಡ್ತಿದ್ರು. ಇದೆಲ್ಲವನ್ನು ನಾನು ನೋಡಿ ಹಿಡಿತಿದ್ದೆ. ಕೆಲವು ಮಾಹಿತಿನೂ ಬರೋದು ನನಗೆ, ಯಾವಾಗ ಕೇಸೆಲ್ಲ ಇರ್ತದೆ ಮಾಹಿತಿನೂ ಬರೋದು. ಹಿಡಿದ ಮೇಲೆ ಏನು ಮಾಡಿದ್ರು ಅವ್ರು, ನನ್ನ ತಲೆಯನ್ನ ಕತ್ತರಿಸೋಕ್ಕೆ ಇದು ಮಾಡಿದ್ರು. ನನಗಿದೇನು ಗೊತ್ತಿಲ್ಲ. ಕೊನೆಗೆ ಏನು ಮಾಡ್ದೆ, ಒಬ್ಬ ಬೆಂಗಳೂರಿನಲ್ಲಿ ಇದು ಟ್ರಾನ್ಸ್ಪೋರ್ಟರ್ ನನ್ನ ಹತ್ರ ಬಂದ. ಪ್ರೆಸ್ ಕ್ಲಬ್ಬಲ್ಲಿ ನಾನಿದ್ದೆ, ನಾನು ಆಟ ಆಡ್ತಾ ಇದ್ದೆ, ರೆಸ್ಟಲ್ಲಿ ಬಂದಿದ್ದೆ. ಆಡ್ತಿರುವಾಗ, ಸಾರ್ ಇಲ್ಲೇನಿದೆ ಸರ್, ಇಲ್ಲೇನಿದೆ ಸರ್, ಬನ್ನಿ ಸಾರ್ ಅಲ್ಲಿ ಹೋಗೋಣ ಅಂತ ಕರ್ಕೊಂಡೋದ. ಏನಪ್ಪ ಅಂದೆ. ಸರ್ ನಾನು ಟ್ರಾನ್ಸ್ಪೋರ್ಟ್ರು, ಇಂಥ ಹತ್ರ ವೆಹಿಕಲ್ಸ್ ಇದೆ, ಆ ವೆಹಿಕಲ್ಸ್ ನನಗೆ ಬಿಟ್ಟು ಬೇರೆಯವ್ನ ಕಾಂಟ್ರಾಕ್ಟ್ ತೊಗೊಂಡಿದ್ದಾನೆ, ದಯವಿಟ್ಟು ಆ ಗಾಡಿಗಳೆಲ್ಲ ಹಿಡಿಬೇಕು ಅಂದೆ. ಏಯ್ ನಾನು ಯಾವ ಗಾಡಿನೂ ಬಿಡಲ್ಲ ರೀ, ನಿಮ್ಮದು ಬಿಡಲ್ಲ ಅವ್ರದ್ದು ಬಿಡಲ್ಲ ಅಂದೆ. ಅವನ ಹೊಟ್ಟೆ ಕಿಚ್ಚಿಗೆ ನನಗೆ ಮಾಹಿತಿ ಕೊಟ್ಟ. ಬಂದಿನಿ, ನನಗೆ ಈ ವಿಷಯ ಗೊತ್ತಿಲ್ಲ. ಊಟಕ್ಕೆ ಕರ್ದ. ಏ ಬೇಡಪ್ಪ ಅಂದರೆ, ಸ್ವಾಮಿ ನೀವು ಬರಲೇಬೇಕು ಅಂತೇಳಿ ಕರ್ಕೊಂಡೋದ ಅವ್ರ ಮನೆಗೆ. ನಂದು ಮಾರುತಿ 800 ಕಾರು ಅವಾಗ. ಮನೆಗೆ ಹೋದೆ. ಹೋದ್ಮೇಲೆ ಏನು ಮಾಡ್ದ, ಅವತ್ತು ಮಟನ್ ಸಾರೆಲ್ಲ ಮಾಡಿದ್ದ. ಸರಿ ಊಟ ಎಲ್ಲ ಆಯಿತು. ಆಗ್ತಿದ್ದಾಗೇನೆ 1:30 ಇರ್ಬೋದು ಟೈಮು. ಇಮ್ಮಿಡಿಯೇಟ್ ಮೆಸೇಜ್ ಬಂತು, ಗಾಡಿ ಬಿಡ್ತಿಲ್ಲಿ ಅಂತ. ಅವಾಗ ಏನು ಮಾಡ್ದ, ಅವ್ರದ್ದೇ ವೆಹಿಕಲ್ ಇತ್ತು. ಸಾರ್ ಸಾರ್ ಹೋಗೋಣ ಈಗ. ಏ ನಿನ್ನೆ ತಾನೇ ಬಂದಿದ್ದೀನಪ್ಪ ನಾನು, ಅಲ್ಲಿಂದ ನಾನು ಬರಲ್ಲ ಅಂದ್ರೆ, ಇಲ್ಲ ನೀವು ಬರಲೇಬೇಕು ಅಂತ ಕರ್ಕೊಂಡು ಹೋಗ್ಬಿಟ್ಟ ಕಾರಲ್ಲಿ. ನೆಲಮಂಗ್ಲಕ್ಕೆ ಹೋದ್ವಿ. ಒಂದು ಟಾಟಾ ಸುಮೋ ಆಂಬುಲೆನ್ಸ್ ಸ್ವಯಂ ಅಂತ ನಮ್ಮ ಕಾರ್ ಮುಂದೆ ಹೊರಟೋಯ್ತು. ನಾನು ಹೇಳ್ದೆ, ಅವಾಗಲೇ ಪೊಲೀಸಲ್ಲಿ ಕೆಲಸ ಮಾಡಿದ್ದೆ. ನಾನು ಹೇಳ್ದೆ, ಅಯ್ಯ ಆಂಬುಲೆನ್ಸ್ ಮಾಡ್ಕೊಂಡು ನಮ್ಮನ್ನು ಮರ್ಡರ್ ಮಾಡ್ತಾರೆ, ನಿನಗೆ ಅರ್ಥ ಆಗಲ್ಲ ಅಂದೆ. ಎಲ್ಲಾರು ಉಂಟಾ ಸ್ವಾಮಿ, ಅವನು ಟ್ರಾನ್ಸ್ಪೋರ್ಟ್ ಓನರ್, ಎಲ್ಲಾರು ಉಂಟಾ ಸ್ವಾಮಿ, ಎಲ್ಲಾರು ಆಂಬುಲೆನ್ಸ್ ಟಾಟಾ ಸುಮೋದಲ್ಲಿ ಅದು ಅದು ಮಟ್ಟಿಗೆ ಹೋಗ್ಬಿಡುತ್ತೆ ಅಂದ.
Chitraloka Chitraloka.